ಎಸ್, ನಮಸ್ಕಾರ. ಪತ್ರಿಕಾಗೋಷ್ಠಿಗೆ ಎಲ್ಲರಿಗೂ ಸ್ವಾಗತ ಕೋರ್ತಾ, ಈಗ ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿರ್ತಕ್ಕಂಥ ಮಲ್ಲಿಗೆ ಸಿರಿಮನೆಯವರಾಗಿರ್ಬೋದು, ಎದ್ದೇಳು ಕರ್ನಾಟಕದ ರಾಜ್ಯ ಮುಖ್ಯಸ್ಥರು ಹಾಗೂ ಫಾದರ್ ಮೆಚೋಡೋ ಅವರಾಗಿರ್ಬೋದು, ಡೇವಿಲ್ ಮೆಚೋಡೋ ಅವರು, ಆಮೇಲೆ ಫಾದರ್ ಕೆವಿನ್, ಮತ್ತು ನಮ್ಮ ಜಮಾತೆ ಇಸ್ಲಾಮಿ ಮುಖ್ಯಸ್ಥರಾಗಿರ್ತಕ್ಕಂಥ ಬಳಗಾನೂರ್ ಸರ್ ಅವರು, ಆಮೇಲೆ ಅಕ್ರಮ್ ಆಶಾಕರ್ ಸರ್ ಅವರು, ಕದೀರ್ ಸರ್ ಅವರು, ಎದ್ದೇಳು ಕರ್ನಾಟಕ ಜಿಲ್ಲಾ ಮುಖ್ಯಸ್ಥರಾಗಿರ್ತಕ್ಕಂಥ ಕದೀರ್ ಅವರು ಮತ್ತು ನಾನು ಶ್ರೀನಾಥ್ ಪೂಜಾರಿ ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿದ್ದೇವೆ. ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾನ್ಯ ಮಲ್ಲಿಗೆ ಸಿರಿಮನೆಯವರು, ರಾಜ್ಯ ಮುಖ್ಯಸ್ಥರು, ಎದ್ದೇಳು ಕರ್ನಾಟಕ ಅವರು ಮಾತನಾಡಲಿದ್ದಾರೆ.
ಬಿಜಾಪುರದ ಎಲ್ಲ ಪ್ರಜ್ಞಾವಂತ ನಾಗರಿಕರನ್ನ ಮತ್ತು ಎಲ್ಲ ಸಮಾನ ಮನಸ್ಕರನ್ನ ಇದೇ ಏಪ್ರಿಲ್ 26ನೇ ತಾರೀಕು ದಾವಣಗೆರೆಯಲ್ಲಿ ನಡೆಯಲಿರ್ತಕ್ಕಂಥ ಸಂವಿಧಾನ ಸಂರಕ್ಷಕರ ಸಮಾವೇಶಕ್ಕೆ ಆಹ್ವಾನಿಸುವುದಕ್ಕಾಗಿ ಇವತ್ತು ಈ ಪತ್ರಿಕಾಗೋಷ್ಠಿಯನ್ನು ನಾವು ನಡೆಸ್ತಾ ಇದ್ದೇವೆ. ಭಾರತದ ಸಂವಿಧಾನ ಇವತ್ತು ಈ ದೇಶ ಏನಾಗಿದೆಯೋ ಇದಕ್ಕೆ ಬಹಳ ಪ್ರಬಲವಾದಂಥ ಬುನಾದಿಯನ್ನು ನಿರ್ಮಿಸಿಕೊಟ್ಟಿದೆ ಅನ್ನೋದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ಭಾರತದ ಸಂವಿಧಾನ ಈ ದೇಶದ ಎಲ್ಲ ಜಾತಿ ವರ್ಗಗಳ, ಎಲ್ಲ ಧರ್ಮಗಳ, ಎಲ್ಲ ಎಥ್ನಿಸಿಟಿಗಳ ಜನರನ್ನು ಸಮಾನರನ್ನಾಗಿ ಘೋಷಣೆ ಮಾಡಿದೆ. ನಮ್ಮೆಲ್ಲರಿಗೂ ಸಮಾನವಾದಂಥ ಹಕ್ಕುಗಳನ್ನು ಒದಗಿಸಿದೆ. ಅಷ್ಟು ಮಾತ್ರ ಅಲ್ಲ, ಎಲ್ಲರಿಗೂ ಸ್ವತಂತ್ರವಾದಂಥ ಅಭಿವ್ಯಕ್ತಿಯ ಸ್ವಾತಂತ್ರ್ಯವನ್ನು ಮತ್ತು ಸರ್ಕಾರದಿಂದ ರಕ್ಷಣೆ ಪಡೆಯುವಂಥ ಎಲ್ಲ ಅವಕಾಶಗಳನ್ನು ಭಾರತದ ಸಂವಿಧಾನ ನಮಗೆ ಒದಗಿಸ್ಕೊಟ್ಟಿದೆ. ಇವತ್ತು ಈ ದೇಶ ಇಷ್ಟೊಂದು ಅಭಿವೃದ್ಧಿ ಸಾಧಿಸೋದಕ್ಕೆ, ಈ ದೇಶ ಪ್ರಪಂಚದಲ್ಲಿ ಒಂದು ವಿಶೇಷವಾದಂಥ ಸ್ಥಾನಮಾನವನ್ನು ಗಳಿಸೋದಕ್ಕೆ ಕಾರಣ ಆಗಿರುವಂಥದ್ದು ನಮ್ಮ ದೇಶದ ಸಂವಿಧಾನ. ಈ ಪ್ರಜಾತಂತ್ರ, ಈ ಸಂವಿಧಾನ ನಮಗೆ ಉಚಿತವಾಗಿ ಬರಲಿಲ್ಲ. ಇದರ ರಚನೆಗಾಗಿ, ಈ ಪ್ರಜಾತಂತ್ರವನ್ನು ರೂಪಿಸೋದಕ್ಕಾಗಿ ಸಾವಿರಾರು ಮಂದಿ ಸ್ವಾತಂತ್ರ್ಯ ಚಳುವಳಿಯ ಸಂದರ್ಭದಲ್ಲಿ ಮತ್ತು ಆ ನಂತರ ಕೂಡ ತ್ಯಾಗ ಬಲಿದಾನಗಳನ್ನ ಮಾಡಿದ್ದಾರೆ. ಬಾಬಾ ಸಾಹೇಬರು ಈ ಸಂವಿಧಾನದ ಕನಸನ್ನ ಕಟ್ಟಿ ಮುಂದೆ ಈ ದೇಶ ಏನಾಗಬೇಕು ಅನ್ನುವಂಥದ್ದಕ್ಕೆ ಒಂದು ಗಟ್ಟಿಯಾದಂಥ ಅಡಿಪಾಯವನ್ನು ನಿರ್ಮಿಸಿಕೊಟ್ಟಿದ್ದಾರೆ. ಅವರಂತೆ ಅನೇಕ ಮಂದಿ ಸಂವಿಧಾನ ರಚನಾ ಸಮಿತಿಯಲ್ಲಿದ್ದಂಥ ಮಹಿಳೆಯರು ಮತ್ತು ಮಹನೀಯರು ಇದಕ್ಕಾಗಿ ಶ್ರಮಿಸಿದ್ದಾರೆ. ಸಂವಿಧಾನ ಈ ದೇಶದ ಎಲ್ಲ ನಾಗರಿಕರ ಮೇಲೆ ಒಂದು ಬಾಧ್ಯತೆಯನ್ನ ಹೊರಿಸಿದೆ. ಆಲ್ಟರ್ನೇಟಿವ್ ರೆಸ್ಪಾನ್ಸಿಬಿಲಿಟಿ ಅಂಥೇಳಿ ಇದನ್ನು ಕರೀತಾರೆ. ನಾವೆಲ್ಲರೂ ಕೂಡ ಸಂವಿಧಾನದ ಆಶಯಗಳನ್ನು ರಕ್ಷಿಸಿಕೊಳ್ಳುವಂಥ ಬಾಧ್ಯತೆಯನ್ನು ಹೊಂದಿದ್ದೀವಿ. ಅದು ನಮ್ಮ ಕರ್ತವ್ಯ ಆಗಿದೆ. ಇವತ್ತಿನ ಸಂದರ್ಭದಲ್ಲಿ ನಮ್ಮ ದೇಶದಲ್ಲಿ ಜಾತಿ ಜಾತಿಗಳ ನಡುವೆ, ಧರ್ಮಗಳ ನಡುವೆ, ಸಮುದಾಯಗಳ ನಡುವೆ ಬಿಕ್ಕಟ್ಟುಗಳು ಏರ್ಪಡ್ತಾ ಇದ್ರೆ, ಅಲ್ಲಿ ವಿವಿಧತೆಯಲ್ಲಿ ಇರಬೇಕಾದಂಥ ಏಕತೆಯಲ್ಲಿ ನಮಗೆ ಬಿರುಕುಗಳು ಕಾಣಿಸ್ತಾ ಇದ್ರೆ ಅದನ್ನು ಸರಿಪಡಿಸಬೇಕಾಗಿರುವಂಥದ್ದು, ನಮ್ಮ ದೇಶದ ಸಮಗ್ರತೆಯನ್ನು, ಬಹುತ್ವವನ್ನು ರಕ್ಷಣೆ ಮಾಡಬೇಕಾಗಿರುವಂಥದ್ದು ಈ ದೇಶದ ನಾಗರಿಕರ ಜವಾಬ್ದಾರಿ ಕೂಡ ಆಗಿದೆ. ಈ ಪರಿಕಲ್ಪನೆಯನ್ನಿಟ್ಟುಕೊಂಡು ಸಂವಿಧಾನ ಸಂರಕ್ಷಕರಾಗಿ ಎಲ್ಲ ಪ್ರಜ್ಞಾವಂತರು ಕೂಡ ಕೆಲಸ ಮಾಡಬೇಕು ಅನ್ನುವಂಥ ಒಂದು ದೃಢ ನಿಶ್ಚಯದ ಜೊತೆಗೆ ಸಂವಿಧಾನ ಸಂರಕ್ಷಕರ ಪಡೆಯನ್ನ ಎದ್ದೇಳು ಕರ್ನಾಟಕ ವೇದಿಕೆ ನಿರ್ಮಾಣ ಮಾಡ್ತಾ ಇದೆ. ಎದ್ದೇಳು ಕರ್ನಾಟಕ ಕರ್ನಾಟಕದ ಸುಮಾರು 120ಕ್ಕಿಂತ ಹೆಚ್ಚು ಸಾಮಾಜಿಕ ಚಳುವಳಿಗಳು, ವಿವಿಧ ಜಾತಿ ಸಮುದಾಯಗಳ ಸಂಘಟನೆಗಳು ಮತ್ತು ಪ್ರಗತಿಪರ ಚಿಂತನಶೀಲ ಎಲ್ಲ ನಾಗರಿಕರ ಒಂದು ಜಂಟಿ ವೇದಿಕೆಯಾಗಿದೆ. ಎದ್ದೇಳು ಕರ್ನಾಟಕ ಇದೇ ಏಪ್ರಿಲ್ 26ನೇ ತಾರೀಕು ದಾವಣಗೆರೆಯಲ್ಲಿ ನಡೆಸ್ತಾ ಇರತಕ್ಕಂಥ ಈ ಸಂವಿಧಾನ ಸಂರಕ್ಷಕರ ಮಹಾಸಮಾವೇಶವನ್ನ ಖ್ಯಾತ ಬಂಡಾಯ ಸಾಹಿತಿಗಳು, ಎಲ್ಲ ಜನಪರ ಚಳುವಳಿಗಳ ಒಡನಾಡಿಗಳಾಗಿರುವಂತಹ ಪ್ರೊಫೆಸರ್ ಬರಗೂರು ರಾಮಚಂದ್ರಪ್ಪ ಅವರು ಉದ್ಘಾಟನೆ ಮಾಡ್ತಾ ಇದ್ದಾರೆ. ಅದೇ ರೀತಿ ನಮ್ಮ ಜೊತೆಯಲ್ಲಿ ಕರ್ನಾಟಕದ ಹೆಮ್ಮೆಯ ಚಿಂತಕರು, ಜನಪರ ಹೋರಾಟಗಾರರು, ಸಾಮಾಜಿಕ ಚಿಂತಕರು ಆಗಿರುವಂತಹ ಪ್ರೊಫೆಸರ್ ಪುರುಷೋತ್ತಮ ಬಿಳಿಮಲೆ ಅವರು ಇರ್ತಾರೆ. ಅದೇ ರೀತಿಯಲ್ಲಿ ವಿವಿಧ ಸಂಘಟನೆಗಳು ಮತ್ತು ಸಮುದಾಯಗಳ ಪ್ರಮುಖರು ಅವತ್ತು ವೇದಿಕೆಯಲ್ಲಿ ಇರ್ತಾರೆ. ಕರ್ನಾಟಕದ ಹೆಮ್ಮೆಯ ನಟ ಮತ್ತು ಸಾಮಾಜಿಕ ಚಿಂತಕರಾದಂಥ ಪ್ರಕಾಶ್ ರೈ ಅವರು ನಮ್ಮ ಜೊತೆಲಿರ್ತಾರೆ. ಅಷ್ಟೇ ಅಲ್ಲದೆ ದೇಶದ ವಿವಿಧ ಭಾಗಗಳಿಂದ ಈ ಸಮಾವೇಶದಲ್ಲಿ ಜನರನ್ನು ಉದ್ದೇಶಿಸಿ ಮಾತಾಡಲಿಕ್ಕೆ ಅನೇಕ ಗಣ್ಯರು ಬರ್ತಾ ಇದ್ದಾರೆ. ಗುಜರಾತಿನ ಶಾಸಕರು, ಪ್ರಗತಿಪರ ಹೋರಾಟಗಾರರು, ಯುವಜನರ ಪ್ರತಿನಿಧಿಯಾಗಿರುವಂತಹ ಜಿಗ್ನೇಶ್ ಮೇವಾನಿ ಅವರು ಬರ್ತಾ ಇದ್ದಾರೆ. ಹಾಗೆಯೇ ಎಲ್ಲ ಚಳುವಳಿಗಳ ಮೇರು ವ್ಯಕ್ತಿತ್ವವಾಗಿರುವಂತಹ ಮೇಧಾ ಪಾಟ್ಕರ್ ಅವರು ಬರ್ತಾ ಇದ್ದಾರೆ. ಭಾರತದ ಖ್ಯಾತ ಚಿಂತಕರು ಮತ್ತು ತಜ್ಞರು ಆಗಿರುವಂತಹ ಪರಕಾಲ ಪ್ರಭಾಕರ್ ಅವರು ಬರ್ತಾ ಇದ್ದಾರೆ. ಇದೇ ರೀತಿಯಲ್ಲಿ ಅನೇಕ ಮಂದಿ ನಮ್ಮ ಜೊತೆಗೆ ದೇಶದ ನಾನಾ ಭಾಗಗಳಿಂದ ಜೊತೆಗೂಡ್ತಾ ಇದ್ದಾರೆ. ಸರ್ಕಾರದ ಪ್ಲಾನಿಂಗ್ ಕಮಿಷನ್ನ ಮುಖ್ಯಸ್ಥರಾಗಿರುವಂತಹ BR Patil ಅವರು ಮತ್ತು ಅನೇಕ ಮಂದಿ ಪ್ರತಿನಿಧಿಗಳು ಕೂಡ ಆ ದಿವಸ ಸಂವಿಧಾನ ಸಂರಕ್ಷಕರು ಯಾವ ರೀತಿಯಿಂದ ಈ ದೇಶವನ್ನ, ಈ ರಾಜ್ಯವನ್ನ ಕಟ್ಟುವಂತ ಸಂಕಲ್ಪ ಮಾಡ್ತಾರೆ ಅನ್ನೋದನ್ನ ಗಮನಿಸೋದಕ್ಕಾಗಿ ಸಮಾವೇಶದಲ್ಲಿ ಆಗಮಿಸ್ತಾರೆ. ಈ ಕಾರ್ಯಕ್ರಮಕ್ಕೆ ರಾಜ್ಯದ ನಾನಾ ಜಿಲ್ಲೆಗಳಿಂದ ಸಾವಿರಾರು ಸಂಖ್ಯೆಯಲ್ಲಿ ಸಂವಿಧಾನ ಸಂರಕ್ಷಕರು ಹೊರಡೋದಕ್ಕೆ ಈಗಾಗಲೇ ಸಿದ್ಧತೆಯನ್ನು ಮಾಡಿಕೊಂಡಿದ್ದಾರೆ. ಇದರಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಿಜಾಪುರದ ಎಲ್ಲ ಪ್ರಜ್ಞಾವಂತರು, ಕಳಕಳಿ ಇರುವಂಥ ನಾಗರಿಕರು, ಯುವಜನರು, ಮಹಿಳೆಯರು ಪಾಲ್ಗೊಳ್ಳಬೇಕು ಅಂಥೇಳಿ ನಾವು ನಿಮ್ಮೆಲ್ಲರಲ್ಲೂ ಮನವಿ ಮಾಡ್ತಾ ಇದ್ದೀವಿ. ಮತ್ತು ಅದೇ ರೀತಿಯಲ್ಲಿ ಮಾಧ್ಯಮದ ಬಂಧುಗಳು ಈ ವಿಚಾರವನ್ನ ಜನರಿಗೆ ಮುಟ್ಟಿಸಿ ಸಮಾವೇಶವನ್ನು ಯಶಸ್ವಿಗೊಳಿಸೋದಕ್ಕೆ ನೆರವಾಗಬೇಕು ಅಂತ ಕೂಡ ನಾವು ಕೇಳ್ಕೊಳ್ತೀವಿ. ಧನ್ಯವಾದ.
ಈ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಫಾದರ್ ಮೆಚೋಡೋ, TL ಮೆಚೋಡೋ ಅವರು ಕೂಡ ಮಾತಾಡಬೇಕು ಅಂತ ಹೇಳಿ.
ಎಲ್ರಿಗೂ ನಮಸ್ಕಾರ ಪ್ರಿಯರೇ. ಇವತ್ತು ನಾವು ನಿಮಗೆಲ್ಲರಿಗೂ ಕೂಡ ಸಂವಿಧಾನ ಸಂರಕ್ಷಕರ ಸಮಾವೇಶಕ್ಕೆ ಒಂದು ಹಾರ್ದಿಕ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಇದೇ 26ನೇ ತಾರೀಕಿಗೆ, ಏಪ್ರಿಲ್ 26ನೇ ತಾರೀಕಿಗೆ ದಾವಣಗೆರೆಯಲ್ಲಿ ಈ ಒಂದು ದೊಡ್ಡ ಕಾರ್ಯಕ್ರಮ ನಡೀತಾ ಇದೆ. ಈ ಕಾರ್ಯಕ್ರಮಕ್ಕೆ ಜಾತಿ, ಮತ, ಧರ್ಮ ಭೇದ ಇಲ್ಲದೆ ಬಹಳಷ್ಟು ಜನ ಬೇರೆ ಬೇರೆ ರಾಜ್ಯದ ಬೇರೆ ಬೇರೆ ಕಡೆಗಳಿಂದ, ದೇಶದ ಬೇರೆ ಬೇರೆ ಕಡೆಗಳಿಂದ ಆಗಮಿಸ್ತಾ ಇದ್ದಾರೆ. ವಿಶೇಷವಾಗಿ ಸಂವಿಧಾನದ ಕುರಿತು ಚಿಂತನೆಗಳನ್ನು ಮಾಡಲಿಕ್ಕಿದ್ದಾರೆ. ಸಂವಿಧಾನದ ಕುರಿತು ಅರಿವನ್ನು ಮೂಡಿಸುವಂಥ ಪ್ರಯತ್ನಗಳು ನಡೀತಿದ್ದಾವೆ. ಸಂವಿಧಾನವನ್ನು ರಕ್ಷಿಸುವತ್ತ ಏನೆಲ್ಲ ವಿಚಾರಗಳನ್ನು ನಾವೆಲ್ಲರೂ ಕೂಡ ಮಾಡಬೇಕು ಅನ್ನೋದರ ಬಗ್ಗೆ ವಿಚಾರ ವಿನಿಮಯ ಅಲ್ಲಿ ನಡೀಲಿಕ್ಕಿದೆ.
ಬಹಳಷ್ಟು ಬಾರಿ ನಮಗೆ ಅನ್ನಿಸ್ತದೆ, ಎಲ್ಲೋ ಒಂದು ಕಡೆ ನಾವೊಂದು ಸಮಸ್ಯೆದಾಯಕ ಸಿಚುವೇಶನಲ್ಲಿದ್ದೇವೆ ಅಂತ. ಸಂವಿಧಾನವನ್ನು ದುರ್ಬಲಗೊಳಿಸುವಂಥ ಕೆಲವೊಂದು ವಿಚ್ಛೇದನಕಾರಿ ಶಕ್ತಿಗಳು ನಿರಂತರವಾಗಿ ಕೆಲಸ ಮಾಡ್ತಾ ಇರುವಂಥ ಸಂದರ್ಭದಲ್ಲಿ ಸಂವಿಧಾನವನ್ನು ರಕ್ಷಿಸುವಂಥ ಹೊಣೆ ಜನಸಾಮಾನ್ಯರಾಗಿರುವಂಥ ನಮ್ಮ ನಿಮ್ಮದಾಗಿದೆ. ಸೊ ಇವತ್ತು ಒಂದು ನಿಜವಾದ ಒಂದು ಕ್ರಮವನ್ನು ಕೈಗೊಳ್ಳಲಿಕ್ಕೆ, ವಿಶೇಷವಾಗಿ ಒಂದು ನಿರ್ಣಯವನ್ನು ಕೈಗೊಳ್ಳಲಿಕ್ಕೆ ನಾವೆಲ್ಲರೂ ಮುಂದೆ ಬರಬೇಕಾಗಿದೆ. ಸಂವಿಧಾನವನ್ನು ರಕ್ಷಿಸುವತ್ತ ನಾವೆಲ್ಲರೂ ದಾಪುಗಾಲಾಗಲಿಕ್ಕಿದೆ. ಯಾಕಂತ ಹೇಳಿದರೆ ಇವತ್ತು ಇದೇ ಸಂವಿಧಾನ ನಮ್ಮೆಲ್ಲರನ್ನ ಕೂಡ ಒಟ್ಟುಗೂಡಿಸುವಂಥ ಒಂದು ಫ್ಯಾಬ್ರಿಕ್ ಆಗಿರಬೇಕಾಗಿದೆ. ಆದರೆ ಇದನ್ನು ದುರ್ಬಲಗೊಳಿಸುವಂಥ ಪ್ರಯತ್ನಗಳು ನಡೀತಾ ಇರುವಂಥ ಈ ಸಂದರ್ಭದಲ್ಲಿ ಇಂತಹ ಸಮಾವೇಶ ಎಲ್ಲ ಜನರಿಗೆ ಒಂದು ನೇರ ಉತ್ತರವನ್ನು ನೀಡ್ತಾ ಇದೆ. ನಾವು ಸಂವಿಧಾನವನ್ನು ದುರ್ಬಲಗೊಳಿಸಲಿಕ್ಕೆ ಬಿಡುವುದಿಲ್ಲ. ಎರಡನೇದಾಗಿ ಸಂವಿಧಾನವನ್ನು ಎತ್ತಿ ಹಿಡಿತೇವೆ, ಸಂವಿಧಾನದ ಮೌಲ್ಯಗಳನ್ನು ಎತ್ತಿ ಹಿಡಿತಾ ಇದ್ದೇವೆ ಅನ್ನುವಂಥ ಒಂದು ಸಂದೇಶವನ್ನು ಇವತ್ತಿನ ಸಮಾಜಕ್ಕೆ ನಾವು ನೀಡಬೇಕಾಗಿದೆ. ಈ ನಿಟ್ಟಿನಲ್ಲಿ ಬಹಳಷ್ಟು ಜನರು ಈಗಾಗಲೇ ಮಲ್ಲಿಗೆ ಮೇಡಮ್ ಅವರು ನಮಗೆ ತಿಳಿಸಿದ್ದಾರೆ, ಬಹಳಷ್ಟು ಜನರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಬಿಜಾಪುರದಿಂದ ಕೂಡ ಬಹಳಷ್ಟು ಜನರು, ನಾವೆಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾ ಇದ್ದೇವೆ. ಹೆಚ್ಚಿನ ಜನರಿಗೆ ಇದರ ಬಗ್ಗೆ ಅರಿವನ್ನು ಮೂಡಿಸಬೇಕಾಗಿದೆ, ಹೆಚ್ಚಿನ ಜನರಿಗೆ ಈ ಒಂದು ಚಿಂತನೆಯನ್ನು ನೀಡಬೇಕಾಗಿದೆ. ಆ ಮೂಲಕ ಜನರು ಸಂವಿಧಾನದ ಸಂರಕ್ಷಕರಾಗುವಂಥ ಒಂದು ವ್ಯವಸ್ಥೆಯನ್ನು ನಾವೆಲ್ಲರೂ ಕೂಡ ಮಾಡಬೇಕಾಗಿದೆ. ಬಿಜಾಪುರದ ಜನತೆಯಲ್ಲಿ ನಾವು ಮಾಡುವಂಥ ವಿನಂತಿ ಏನಂತ ಹೇಳಿದರೆ, ಈ ಒಂದು ಕಾರ್ಯಕ್ರಮವನ್ನು ಸಪೋರ್ಟ್ ಮಾಡಿ, ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ, ಸಂವಿಧಾನದ ಬಗ್ಗೆ ತಿಳ್ಕೊಳ್ಳಿ, ಸಂವಿಧಾನವನ್ನು ಎತ್ತಿ ಹಿಡಿಯುವಂಥ ಒಂದು ಪ್ರಕ್ರಿಯೆಯಲ್ಲಿ ನೀವು ಕೂಡ ಕೈ ಜೋಡಿಸಿ ಅಂತ ಹೇಳಿಕೊಂಡು ನಿಮಗೆಲ್ಲರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಆಹ್ವಾನವನ್ನು ನೀಡ್ತೇವೆ.
ಈ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ನಮ್ಮ ಜಮಾತೆ ಇಸ್ಲಾಮಿನ ಮುಖ್ಯಸ್ಥರಾಗಿರ್ತಕ್ಕಂಥ ಬಳಗಾನೂರು ಸರ್ ಅವರು ಮಾತಾಡ್ತಾರೆ.
ಮಾಧ್ಯಮದ ಮಿತ್ರರೇ, ಇದೀಗೆಲ್ಲ ವಿವರಣೆ ಕೂಡ ಬಂದಿದೆ ಸಮಾವೇಶದ ಕುರಿತು. ಹೆಚ್ಚಿಗೆ ಹೇಳಬೇಕೆನಿಸುವುದಿಲ್ಲ. ಆದರೆ ಇದರ ಸಮಾವೇಶದ ಒಂದು ಪ್ರಾಮುಖ್ಯತೆ ಬಹಳಷ್ಟಿದೆ. ಇಂದಿನ ದಿನಮಾನಗಳಲ್ಲಿ ನಾವು ನೋಡ್ತಾ ಇದ್ದೇವೆ, ಸಂವಿಧಾನದ ಮೌಲ್ಯಗಳಿಗೆ ಏನೋ ಒಂದು ಪೆಟ್ಟು ಬೀಳ್ತಾ ಇದೆ ಅನ್ನುವಂಥದ್ದು ಒಂದು ಭಾಸವಾಗ್ತಾ ಇದೆ. ಇಂಥ ಸಂದರ್ಭದಲ್ಲಿ ಈ ಸಂವಿಧಾನದ ಕುರಿತು ಜನರಲ್ಲಿ ಅರಿವು ಮೂಡಿಸುವುದು ಮತ್ತು ಸಂವಿಧಾನವನ್ನು ರಕ್ಷಣೆ ಮಾಡಿದರೆ ಮಾತ್ರ ದೇಶದಲ್ಲಿರ್ತಕ್ಕಂಥ ಬಹುತ್ವದ ಮೌಲ್ಯಗಳು ಉಳಿತಾವ. ಆ ಬಹುತ್ವದ ಮೌಲ್ಯಗಳು ಉಳಿದರೆ ದೇಶ ಉಳಿತದ ಅನ್ನುವಂಥದ್ದು ಈ ಅರಿವು ಪ್ರಜ್ಞೆ ಜನರಲ್ಲಿ ಮೂಡಿಸುವಂಥದ್ದು ಭಾಳ ಅವಶ್ಯಕವಾಗಿದೆ ಇಂದಿನ ನಿರ್ಮಾಣಗಳಲ್ಲಿ. ಈ ನಿಟ್ಟಿನಲ್ಲಿ ಎದ್ದೇಳು ಕರ್ನಾಟಕ ಸಂಘಟನೆ ನಿರಂತರವಾಗಿ ಅದು ಕೆಲಸ ಮಾಡ್ತಾ ಇದೆ. ಅದು ಹಿಂದೆ ಕೂಡ ಏನದ ಒಂದು ಅರಿವು ಮೂಡಿಸಿ ಏನೋ ಬದಲಾವಣೆಗೆ ಒಂದು ಕಾರಣ ಆಗಿದೆ ಅದು ಸಂಘಟನೆ. ಇವತ್ತು ಕೂಡ ಈ ಸಮಾವೇಶದ ಮೂಲಕ ಈ ಸಂವಿಧಾನದ ನಿಜವಾದ ಅರಿವು ಜನರಲ್ಲಿ ಮೂಡಿಸಲಿಕ್ಕೆ ಅದು ಪ್ರಯತ್ನ ಮಾಡ್ತಾ ಇದೆ, ಅದರಲ್ಲಿ ಯಶಸ್ವಿ ಆಗ್ತಾ ಇದೆ. ಮತ್ತು ಆ ಮೂಲಕ ಈ ಜನರಲ್ಲಿ ಈ ಸಂವಿಧಾನದ ಕುರಿತು ಒಂದು ಹೊಸ ಚೈತನ್ಯವನ್ನು ಮೂಡಬಹುದು ಅನ್ನುವಂಥ ಒಂದು ಆಶೆ ನಮಗಿದೆ. ಯಾಕಂದರೆ ಇವತ್ತು ಭಾಳ ಅದರ ಅವಶ್ಯಕತೆ ಇದೆ. ಕರ್ನಾಟಕದ ಎದ್ದೇಳು ಕರ್ನಾಟಕದ ಸಂಧೆ ಈ ಒಂದು ಸಂಘಟನೆಯ ಮೂಲಕ ಈ ನಡೆಯುವಂಥ ಸಮಾವೇಶ ಇಡೀ ಭಾರತಕ್ಕೆ ಒಂದು ಮಾದರಿವಾಗಿರ್ತಕ್ಕಂಥ ಸಂವಿಧಾನವನ್ನು ರಕ್ಷಣೆ ಮಾಡಲಿಕ್ಕೆ ಏನು ಪ್ರಯತ್ನ ನಡೀತಾ ಇದೆ, ಅದಕ್ಕೆ ಒಂದು ಪೂರಕವಾಗಿರ್ತಕ್ಕಂಥ ಮತ್ತು ಮಾದರಿವಾಗಿರ್ತಕ್ಕಂಥ ಇದು ಸಮಾವೇಶ ಆಗ್ತಾ ಇದೆ. ಅದಕ್ಕೆ ಬಿಜಾಪುರದ ಜನ, ಬಿಜಾಪುರ ಜಿಲ್ಲೆಯ ಜನ, ಬಸವನಾಡಿನ ಜನ, ಶರಣ ಸೂಫಿಗಳ ಈ ಸೌಹಾರ್ದತೆಯನ್ನು ಏನು ಸಂವಿಧಾನ ನಮ್ಮದು ಈ ಸೌಹಾರ್ದತೆಯ ಮೌಲ್ಯಗಳು ನಮಗೆ ತಿಳಿಸ್ತಾ ಇದೆ. ಆ ಸೌಹಾರ್ದತೆ ಮೊದಲೇ ಇಲ್ಲೇ 12ನೇ ಶತಮಾನದಿಂದ ಹಿಡಿದು ಇನ್ನೂ ತನಕ ಅದು ಜಾರಿಯಲ್ಲಿದೆ ನಮ್ಮ ಜಿಲ್ಲೆಯಲ್ಲಿ. ಈ ಜಿಲ್ಲೆಯ ಜನ ಇದಕ್ಕೆ ಹೆಚ್ಚು ಸ್ಫೂರ್ತಿಯನ್ನು ಪಡೆದು ಈ ಸಮಾವೇಶದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕು ಅನ್ನುವಂಥದ್ದು ಮನವಿ ನಾನು ಮಾಡಿಕೊಳ್ತಾ ಇದ್ದೇನೆ. ಈ ಮೂಲಕ ತಾವೆಲ್ಲ ಈ ಹೆಚ್ಚು ಪ್ರಚಾರ ಇದಕ್ಕೆ ಗೊಳಿಸಬೇಕೆಂದು ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.
ಈ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾನ್ಯ ನಮ್ಮ ಎದ್ದೇಳು ಕರ್ನಾಟಕ ಜಿಲ್ಲಾ ಮಹಿಳಾ ಮುಖ್ಯಸ್ಥರಾಗಿರ್ತಕ್ಕಂಥ ಭುವನೇಶ್ವರಿ ಕಾಂಬ್ಳೆ, ಡಾಕ್ಟರ್ ಭುವನೇಶ್ವರಿ ಕಾಂಬ್ಳೆ ಅವರು ಮಾತಾಡ್ತಾರೆ.
ಎಲ್ರಿಗೂ ಜೈ ಭೀಮ್. ನಾವೆಲ್ಲ ಸಂವಿಧಾನ ಸಂರಕ್ಷಕ ಸಮಾವೇಶದಲ್ಲಿ ಇದೇ ತಿಂಗಳು 26ಕ್ಕೆ ನಾವು ಭಾಗವಹಿಸ್ತಾ ಇದ್ದೀವಿ. ಉದ್ದೇಶ ಇಷ್ಟೇ, ನಾವು ಇವತ್ತು ಸಂವಿಧಾನದ ವಿಚಾರಗಳನ್ನು ಎಲ್ಲ ಕಡೆಗೂ ಸಂವಿಧಾನ ಬದಲಾವಣೆ ಮಾಡ್ತೀವಿ, ತಿದ್ದುಪಡಿ ಮಾಡ್ತೀವಿ ಅನ್ನೋ ವಿಚಾರವನ್ನು ಎಲ್ಲ ಕಡೆ ಇದು ನಾವು ಕೇಳಿ ಬರ್ತಾ ಇದೆ. ಇಲ್ಲಿ ಒಂದು ಮಹಿಳೆಯರು ಮತ್ತು ಯುವ ಜನಾಂಗ ಒಂದು ಗಟ್ಟಿಗೊಳಿಸುವಂಥ ಕೆಲಸ ಈ ಸಮಾವೇಶದಲ್ಲಿ ನಾವು ಇಟ್ಕೊಂಡಿದ್ದೀವಿ. ಯಾಕೆ ಈಗ ಯುವ ಜನರಿಗೆ ಮತ್ತು ಇದು ಮಹಿಳೆಯರಿಗೆ ಮುಖ್ಯ ಆಗುತ್ತೆ ಅಂದರೆ, ಇದು ಎಲ್ಲ ಧರ್ಮಗಳ ಬಹುತ್ವ ನೆಲೆಯಾಗಿರುವಂಥ ಈ ದೇಶದಲ್ಲಿ ನಮ್ಮ ಸಂವಿಧಾನವನ್ನು ಎಲ್ಲ ಧರ್ಮೀಯ ಅಂದರೆ ಅಶೋಕ ಚಕ್ರ ಅಹಿಂಸಾವಾದಿ ಒಂದು ಅವರ ಅಶೋಕ ಚಕ್ರ ಹಿಡಿದು ಕೂಡ ಚಲನಾಶೀಲ ಒಂದು ಅವ್ರ ವಿಷಯ ಇಟ್ಕೊಂಡು ಬುದ್ಧನ ನಿರಂತರ ಪರಿಶೀಲನೆ ಇಟ್ಕೊಂಡು ಆ ಕಾನ್ಸೆಪ್ಟನ್ನು ಇಟ್ಕೊಂಡು ರೆಡಿಯಾಗಿರುವಂತಹ ಈ ಸಂವಿಧಾನದ ಕಾನ್ಸೆಪ್ಟದಲ್ಲಿ ಬಾಬಾ ಸಾಹೇಬರು ಹೇಳುವಂತೆ ಆರ್ಥಿಕ, ಸಾಮಾಜಿಕ, ರಾಜಕೀಯ ನ್ಯಾಯ, ಸ್ಥಾನಮಾನ ನಮಗೆ ನೀಡಿರುವಂಥ ಯಾವುದಾದ್ರೂ ಒಂದು ಮಿಸ್ ಆದರೂ ಕೂಡ ಇದು ಅಲ್ಲೋಲ ಕಲ್ಲೋಲ ಆಗುತ್ತಾ ಅಂಥೇಳಿ ಅವರು ಸ್ಪಷ್ಟನೆ ನೀಡಿದ್ದಾರೆ. ಆ ಥರದ ಸಿಚುವೇಶನ್ಗಳು ಒಂದಲ್ಲ ಎರಡಲ್ಲ ಸುಮಾರು ವಿಷಯಗಳು ಇದು ನಡೀತಾ ಇದೆ. ಈಗ ನಾವು ಎಲ್ಲರೂ ಧ್ವನಿ ಎತ್ತುವ ಒಂದು ಅವಶ್ಯಕತೆ ಇದೆ. ನಾವು ನಮಗಾಗಿ ಸಂವಿಧಾನ ಇದ್ದರೆ ಸಂವಿಧಾನಕ್ಕಾಗಿ ನಾವಿರ್ತೀವಿ. ಹಾಗಾಗಿ ನಾವೆಲ್ಲರೂ ಕೂಡ ಈ 26ಕ್ಕೆ ಇಲ್ಲಿಂದ ಯುವಜನರು, ಮಹಿಳೆಯರು ಮತ್ತು ಎಲ್ಲ ಧರ್ಮದ ವರ್ಗದವರು ನಾವಲ್ಲಿ ಭಾಗವಹಿಸ್ತಾ ಇದ್ದೀವಿ.
ಈ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿರ್ತಕ್ಕಂಥ ಎಲ್ಲ ಪ್ರಮುಖರ ಉದ್ದೇಶ ಅಷ್ಟೇ, ವಿಜಯಪುರ ಜಿಲ್ಲೆಯಿಂದ ನಾವು ಸಾವಿರಾರು ಸಂಖ್ಯೆಯಲ್ಲಿ ಈ ಸಮಾವೇಶದಲ್ಲಿ ಪಾಲ್ಗೊಳ್ತಾ ಇದ್ದೇವೆ. ಬಹುತ್ವ ಭಾರತ ಉಳಿಸಲಿಕ್ಕೆ ಬೇಕಾಗಿರ್ತಕ್ಕಂಥ ಎಲ್ಲ ಸಿದ್ಧತೆಯನ್ನ ಸಂವಿಧಾನ ಸಂರಕ್ಷಕರು ಅಂತಕ್ಕಂಥ ಒಂದು ದೊಡ್ಡ ತಂಡ ಕರ್ನಾಟಕ ರಾಜ್ಯದಲ್ಲಿ ಮಾಡ್ತಾ ಇದೆ. ಇದು ಎಲ್ಲ ಹಲವು ಸಂಘಟನೆಗಳ ಒಕ್ಕೂಟ ಇದೆ. ಹಲವಾರು ರೈತ ಸಂಘಟನೆ, ಕಾರ್ಮಿಕ ಸಂಘಟನೆ, ಮಹಿಳಾ ಸಂಘಟನೆಗಳು, ದಲಿತ ಸಂಘಟನೆಗಳು ಒಟ್ಟುಗೂಡಿ ಇರ್ತಕ್ಕಂಥ ಈ ಎದ್ದೇಳು ಕರ್ನಾಟಕ ಅಂತಕ್ಕಂಥ ಒಂದು ತಂಡದ ಮೂಲಕ ನಾವು ಸಂವಿಧಾನ ಸಂರಕ್ಷಣಾ ಸಮಾವೇಶವನ್ನ ದಾವಣಗೆರೆಯಲ್ಲಿ ಮಾಡ್ತಾ ಇರೋದಕ್ಕೆ ವಿಜಯಪುರ ಜಿಲ್ಲೆಯ ಎಲ್ಲ ಪ್ರಗತಿಪರ ಸಂಘಟನೆಗಳು ಕೂಡ ಪಾಲ್ಗೊಳ್ತಾ ಇದ್ದೇವೆ ಮತ್ತು ಸೇರ್ತಾ ಇದ್ದೇವೆ. ಒಟ್ಟುಗೂಡಿ ಈ ಬಹುತ್ವ ಭಾರತ ಉಳಿಸಲಿಕ್ಕೆ ಬೇಕಾಗಿರ್ತಕ್ಕಂಥ ಎಲ್ಲ ಸಿದ್ಧತೆಯನ್ನ ಸಮಾವೇಶದ ಮೂಲಕ ಮಾಡ್ತಾ ಇದ್ದೇವೆ.
ಪತ್ರಿಕಾಗೋಷ್ಠಿಯನ್ನು
ಈಗ ಹೇಳಿ,
ಮುಗಿಸೋದಕ್ಕೆ ಮೊದಲು ಮತ್ತೊಂದು ಸಂದೇಶವನ್ನು ಕೂಡ ನಾವೆಲ್ಲರೂ ಇಲ್ಲಿ ಸೇರಿರುವಂಥ ಸಮಾನ ಮನಸ್ಕರೆಲ್ಲರೂ ಕೊಡ್ಲಿಕ್ಕೆ ಬಯಸ್ತೇವೆ. ಕಾಶ್ಮೀರದ ಪೆಹಲ್ಗಾಂವ್ನಲ್ಲಿ ನಡೆದಿರುವಂಥ ಉಗ್ರರ ದಾಳಿ ಏನಿದೆಯೋ ಇದು ಅತ್ಯಂತ ಖಂಡನಾರ್ಹವಾಗಿರುವಂಥದ್ದು. ನಮ್ಮ ದೇಶ ರೂಪುಗೊಂಡಿರೋದೇನೆ ಸತ್ಯ, ಶಾಂತಿ ಮತ್ತು ಅಹಿಂಸೆಯ ತಳಹದಿಯ ಮೇಲೆ. ಇಂತಹ ಬುದ್ಧಿಗೇಡಿಯಾಗಿರುವಂಥ, ಕುರುಡಾಗಿರುವಂಥ ಹಿಂಸೆಯಿಂದ ಖಂಡಿತವಾಗಿ ಈ ದೇಶಕ್ಕೆ ಒಳ್ಳೆಯದಾಗೋದಿಲ್ಲ. ಇದನ್ನು ಹಿಂಸೆಯನ್ನು ನಾವು ತೀವ್ರವಾಗಿ ಖಂಡಿಸ್ತೇವೆ. ಅದೇ ಸಂದರ್ಭದಲ್ಲಿ ಈ ಘಟನೆಯಿಂದ ನೊಂದಿರುವಂಥ ಎಲ್ಲರ ಜೊತೆಯಲ್ಲಿ ನಾವಿದ್ದೇವೆ. ತಮ್ಮವರನ್ನು ಕಳ್ಕೊಂಡಿರುವಂಥ ಅವರ ನೋವನ್ನು ಭರಿಸುವಂಥ ಶಕ್ತಿ ಅವ್ರಿಗೆ ಸಿಕ್ಕಲಿ, ಅವರ ಜೊತೆಗೆ ನಮ್ಮೆಲ್ಲರ ಸಹಾನುಭೂತಿ ಇದೆ ಅನ್ನೋದನ್ನು ಹೇಳ್ತಾ ಅವರೆಲ್ಲರ ಪರವಾಗಿ ನೊಂದವರಿಗೆ ಶಕ್ತಿಯನ್ನು ತುಂಬುವಂಥ ಪ್ರಯತ್ನವನ್ನು ಮಾಡ್ತಾ, ಜೊತೆಗೆ ಇದರಲ್ಲಿ ಅಗಲಿದಂಥವರಿಗೆ ಶ್ರದ್ಧಾಂಜಲಿಯನ್ನು ಕೂಡ ನಾವು ಸಲ್ಲಿಸ್ತಾ ಇದ್ದೇವೆ.
ಈಗ ಇತ್ತಿತ್ತಲಾಗಿ ವಾಟ್ಸಪ್ ಯೂನಿವರ್ಸಿಟಿ ಆಗ್ಬೋದು, ಆಮೇಲೆ ಸೋಷಿಯಲ್ ಮೀಡಿಯಾಗಳಲ್ಲಿ ಆಗಿರ್ಬೋದು, ಸಂವಿಧಾನವನ್ನು ದುರ್ಬಳಕೆ ಮಾಡಿಕೊಳ್ಳುವ ನಿಟ್ಟಿನಲ್ಲಿ ಕೆಲವೊಂದು ಪಟಭದ್ರ ಹಿತಾಸಕ್ತಿಗಳು ಕೆಲಸ ಮಾಡ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ಎದ್ದೇಳು ಕರ್ನಾಟಕ ತುಂಬ ಪ್ರಚಲಿತವಾಗಿ ಕೆಲಸ ಮಾಡ್ತಾ ಇದೆ ಅಂತಕ್ಕಂಥದ್ದನ್ನು ಕೇಳಿದ್ವಿ. ಏನು ಮುಂಬರುವ ದಿನಗಳಲ್ಲಿ ಇದಕ್ಕೆ ಏನು ಸೊಲ್ಯೂಷನ್, ಯಾವ ರೀತಿ ನಿಮ್ಮ ಪ್ರಯತ್ನ ಇರ್ತದೆ, ಈ ಸಮಾವೇಶದಲ್ಲಿ ಏನಾದರೂ ಚರ್ಚೆ ಆಗುತ್ತಾ ಇದ್ರ ಬಗ್ಗೆ?
ಈ ಸಮಾವೇಶ ರೂಪುಗೊಳ್ತಾ ಇರುವಂಥ ಒಟ್ಟು ಆಶಯವೇ ಇದನ್ನು ದೀರ್ಘಕಾಲದಲ್ಲಿ ಒಂದು ಗಟ್ಟಿಯಾಗಿರುವಂತಹ ಸಂವಿಧಾನ ಸಂರಕ್ಷಕರ ಒಂದು ದೊಡ್ಡ ಪಡೆಯನ್ನು ರಾಜ್ಯಾದ್ಯಂತ ನಿರ್ಮಾಣ ಮಾಡಬೇಕು ಅಂತ. ಅದರ ಅರ್ಥ ಏನು ಅಂತಂದರೆ, ಸಂವಿಧಾನದ ಬಗ್ಗೆ ಸರಿಯಾದಂಥ ಅರಿವನ್ನು ಹೊಂದಿರೋದು ಮಾತ್ರ ಅಲ್ಲ, ಇವತ್ತಿನ ವರ್ತಮಾನದ ಕುರಿತಾದಂತಹ ವಾಸ್ತವ ಸಂಗತಿಗಳನ್ನ ತಿಳ್ಕೊಂಡಿರೋದು ಅಂತ. ತಾವೇ ಹೇಳಿದಾಗೆ ಮಿಥ್ಯ ಸಂಗತಿಗಳನ್ನ ಆಧರಿಸಿ, ಸುಳ್ಳುಗಳನ್ನು ಆಧರಿಸಿ ಜನರನ್ನು ದಿಕ್ತಪ್ಪಿಸುವಂತಹ, ಯುವ ಜನರನ್ನ ತಮ್ಮ ಒಡೆದಾಳುವಂಥ ಕೃತ್ಯಗಳಿಗೆ ಬಳಸ್ಕೊಳ್ತಿರುವಂಥ ರಾಜಕೀಯ ಶಕ್ತಿಗಳು ಇವತ್ತು ಬಹಳ ಪ್ರಬಲವಾಗಿ ಮೇಲ್ಗೈಯನ್ನು ಸಾಧಿಸ್ತಿರುವಂಥ ಸಂದರ್ಭದಲ್ಲಿ ಸತ್ಯಗಳನ್ನು ಜನರ ಮುಂದಿಡುವಂಥ ಅವಶ್ಯಕತೆ ಇದೆ. ನಮಗೆ ಸಂವಿಧಾನ ವಾಸ್ತವಗಳನ್ನು ಜನರು ಮುಂದಿಡಲಿಕ್ಕಾಗಿ ಕೆಲಸ ಮಾಡುವಂಥ ಎಲ್ಲ ಬಗೆಯ ಅವಕಾಶಗಳನ್ನು ಕೂಡ ಸಂವಿಧಾನ ನಮ್ಗೆ ಒದಗಿಸಿದೆ. ಆದ್ದರಿಂದಾಗಿ ಭಾರತ ಅನ್ನುವಂಥ ಒಂದು ದೇಶ ರೂಪುಗೊಂಡ ಬಗೆ ಏನು, ಭಾರತದ ಸಂವಿಧಾನ ಯಾವ ಥರದಲ್ಲಿ ಎಲ್ಲರನ್ನು ಒಳಗೊಳ್ಳುವಂಥ ಒಂದು ಇನ್ಕ್ಲೂಸಿವ್ ಆದಂಥ ಎಲ್ಲರ ಒಳಗೊಳ್ಳುವಿಕೆಯ ಸಂವಿಧಾನವಾಗಿ ಹೇಗೆ ರೂಪುಗೊಳ್ತು ಅನ್ನುವಂಥ ವಾಸ್ತವಗಳನ್ನು ಯುವಜನರು ಮುಂದಿಡುವಂತಹ ಅನೇಕ ಬಗೆಯ ಕಾರ್ಯಚಟುವಟಿಕೆಗಳನ್ನು ಈ ಸಮಾವೇಶದಲ್ಲಿ ನಾವು ಘೋಷಣೆ ಮಾಡಲಿದ್ದೇವೆ. ಅದರಲ್ಲಿ ಪ್ರತಿ ಹಳ್ಳಿಯಲ್ಲಿ, ಪ್ರತಿ ವಾರ್ಡ್ಗಳಲ್ಲಿ, ಪ್ರತಿ ಊರು, ಕೇರಿ, ಕಾಲೇಜುಗಳು, ಹಾಸ್ಟೆಲ್ಗಳಲ್ಲಿ ನಡೆಯುವಂಥ ಸಣ್ಣ ಸಣ್ಣ ವಿಚಾರಗೋಷ್ಠಿಗಳಿಂದ ಮೊದಲುಗೊಂಡು ಈ ದೇಶದ ಪ್ರಜಾತಂತ್ರವನ್ನು ಬಲಗೊಳಿಸಲಿಕ್ಕೆ, ಜನರ ಪಾಲ್ಗೊಳ್ಳುವಿಕೆಯನ್ನು ಬಲಗೊಳಿಸಲಿಕ್ಕೆ ಪಂಚಾಯಿತಿ ಮಟ್ಟದಲ್ಲಿ, ತಾಲೂಕುಗಳ ಮಟ್ಟದಲ್ಲಿ ಮತ್ತು ರಾಜ್ಯ ಮಟ್ಟದಲ್ಲೂ ಕೂಡ ಅನೇಕ ಬಗೆಯ ಪ್ರಜೆಗಳ ಪಾಲ್ಗೊಳ್ಳುವಿಕೆಯ ಕಾರ್ಯಕ್ರಮಗಳನ್ನು ಕೂಡ ನಾವು ಮುಂದಿನ ದಿನಗಳಲ್ಲಿ ರೂಪಿಸ್ತೇವೆ. ಅಷ್ಟು ಮಾತ್ರ ಅಲ್ಲ, ಆಳ್ತಾ ಇರುವಂಥ ಸರ್ಕಾರಗಳನ್ನ ಎಚ್ಚರಿಸಲಿಕ್ಕೆ, ಅವರು ತಮ್ಮ ಕರ್ತವ್ಯಗಳನ್ನು ಈಡೇರಿಸಬೇಕು ಅನ್ನುವಂಥ ಒತ್ತಡವನ್ನು ಅವ್ರ ಮೇಲೆ ಹೇರಲಿಕ್ಕೆ ನಾವೆಲ್ಲರೂ ಕೂಡ ಒಂದು ಒತ್ತಡದ ಗುಂಪಾಗಿ, ಒಂದು ಪ್ರೆಷರ್ ಗ್ರೂಪ್ ಆಗಿ ಕೂಡ ನಾವು ಕಾರ್ಯನಿರ್ವಹಿಸ್ತೇವೆ.
ಈಗ ಬೆಳಗಾವಿನಲ್ಲಿ ಏನು ಆತಂಕ ಏನು ಆಯಿತು ಮೊನ್ನೆ ಘಟನೆ, ಅದಕ್ಕೂ ಸರ್ಕಾರದ ವೈಫಲ್ಯವು ಅಥವಾ ಇವರು ಅಲ್ಲಿ ಒಂದು ಸಂವಿಧಾನಾತ್ಮಕವಾಗಿ ನಡೆದುಕೊಳ್ಳಿರ್ತಕ್ಕಂಥ ಕೇಂದ್ರ ಸರ್ಕಾರದ ವೈಫಲ್ಯವು ಏನು ಯಾವ ರೀತಿ ಅಂತ?
ಮುಖ್ಯವಾಗಿ ಇದರಲ್ಲಿ ಎರಡು ಬೆಳವಣಿಗೆಯನ್ನು ನಾವು ಖಂಡಿತವಾಗಿ ಗುರುತಿಸ್ಲಿಕ್ಕೆ ಸಾಧ್ಯ ಇದೆ. ಮೊದಲನೇದು, ಇದರಲ್ಲಿ ಭದ್ರತೆಯ ವೈಫಲ್ಯ ಬಹಳ ದೊಡ್ಡ ಮಟ್ಟದಲ್ಲಿ ನಮಗೆ ಎದ್ದು ಕಾಣಿಸ್ತಾ ಇದೆ. ಒಂದು ಸಮಯದಲ್ಲಿ ಒಂದು ದೊಡ್ಡ ರೈಲು ದುರಂತ ನಡೆದ್ರೆ ಅದರ ನೈತಿಕ ಹೊಣೆ ಹೊತ್ತು ಸಂಬಂಧಪಟ್ಟಂಥವ್ರು ರಾಜೀನಾಮೆ ಕೊಡುವಂಥ ಕಾಲ ಇತ್ತು. ರಾಜಕಾರಣ ಅನ್ನುವಂಥದ್ದು ಅಷ್ಟೊಂದು ನೈತಿಕತೆಯ ಆಧಾರದ ಮೇಲೆ ನಡೀತಾ ಇದ್ದಂಥ ಕಾಲ ಇತ್ತು. ಇವತ್ತು ಇಂಥ ಒಂದು ಘೋರವಾದಂಥ ಘಟನೆ ನಡೆದ್ರೆ ಯಾರದಕ್ಕೆ ಹೊಣೆ ಅನ್ನುವಂಥ ಒಂದು ಮಾತನ್ನು ಕೂಡ ಸಂಬಂಧಪಟ್ಟಂಥವ್ರು ಯಾರು ಆಡ್ತಾ ಇಲ್ಲ ಅನ್ನುವಂಥದ್ದು ನಮಗೆ ಬಹಳ ದೊಡ್ಡ ಆಘಾತವನ್ನು ಉಂಟು ಮಾಡ್ತಾ ಇದೆ. ಇದು ಭದ್ರತೆಯ ಲೋಪ ಮತ್ತು ಭದ್ರತೆಯ ವೈಫಲ್ಯದ ಕಾರಣಕ್ಕಾಗಿ ನಡೆದಿರುವಂಥ ಈ ಘಟನೆಯಿಂದ ಇಡೀ ದೇಶಕ್ಕೆ ಎಷ್ಟು ದೊಡ್ಡ ಒಂದು ಆಘಾತ ಉಂಟಾಗಿದೆ ಅನ್ನೋದನ್ನ ಸರ್ಕಾರಗಳು ಗ್ರಹಿಸಬೇಕು. ಮತ್ತು ಸಂಬಂಧಪಟ್ಟಂಥವ್ರು ಯಾರಿದಕ್ಕೆ ಜವಾಬ್ದಾರರಾಗಿದ್ದಾರೋ, ಎಲ್ಲೋ ಕೆಳ ಹಂತದಲ್ಲಿ, ಎಲ್ಲೋ ತಳಮಟ್ಟದಲ್ಲಿರುವಂಥ ಯಾರೋ ಒಬ್ಬಿಬ್ಬರನ್ನ ಬಲಿಪಶುಗಳನ್ನಾಗಿ ಮಾಡೋದಲ್ಲ, ಬದಲಿಗೆ ನಿಜವಾದಂಥ ಜವಾಬ್ದಾರಿಯನ್ನ ಸಂಬಂಧಪಟ್ಟಂಥವ್ರು, ಉನ್ನತ ಹುದ್ದೆಗಳಲ್ಲಿರುವಂಥವ್ರು, ಗೃಹ ಮಂತ್ರಿಗಳು ಮತ್ತು ಅವರಂಥ ಇನ್ನೂ ಅನೇಕರು ಇದಕ್ಕೆ ಹೊಣೆಯನ್ನು ಹೊರಬೇಕು ಅನ್ನುವಂಥದ್ದು ಒಂದು ವಿಚಾರ. ಆದರೆ ಇದೇ ಸಂದರ್ಭದಲ್ಲಿ ಜಾತಿ ಮತದ ಎಲ್ಲ ಗಡಿಗಳನ್ನು ದಾಟಿ ಮಾನವೀಯ ಕಳಕಳಿ ಉಕ್ಕಿ ಹರಿದಿರುವಂಥದ್ದನ್ನು ಕೂಡ ನಾವು ಪೆಹಲ್ಗಾಮಲ್ಲಿ ನೋಡ್ತೀವಿ. ದಾಳಿ ಆಗ್ತಾ ಇರುವಂಥದ್ದು ಯಾರ ಮೇಲೆ ಆಗಿರಲಿ, ಸ್ಥಳೀಯವಾದಂಥ ಯುವಜನರು, ಅವರು ಮುಸಲ್ಮಾನ ಯುವಜನರು ಅನೇಕ ಮಂದಿಯನ್ನು ರಕ್ಷಣೆ ಮಾಡಲಿಕ್ಕಾಗಿ ತಮ್ಮ ಪ್ರಾಣವನ್ನು ಪಣವಾಗಿಟ್ಟಿರುವಂಥದ್ದು, ಬಂದೂಕನ್ನು ಕಸಿದುಕೊಳ್ಳಿಕ್ಕೆ ಹೋಗಿ ಒಬ್ಬ ಕುದುರೆ ಸವಾರ ಮುಸ್ಲಿಂ ಯುವಕ ತನ್ನ ಪ್ರಾಣವನ್ನೇ ಬಲಿ ಕೊಟ್ಟಿರುವಂಥದ್ದನ್ನು ನಾವು ನೋಡ್ತೀವಿ. ಇದು ನಮ್ಮ ದೇಶ, ಇದು ನಮ್ಮ ದೇಶದ ಸಂಸ್ಕೃತಿ. ಜಾತಿ ಧರ್ಮದ ಮಿತಿಗಳನ್ನು, ಗಡಿಗಳನ್ನ ಮೀರಿ ನಾವೆಲ್ಲರೂ ಕೂಡ ಎಲ್ಲ ಸಂದರ್ಭದಲ್ಲಿ ಒಂದಾಗಿದ್ದೀವಿ. ಮಾನವೀಯತೆ ರಕ್ಷಣೆಗಾಗಿ ನಾವೆಲ್ಲರೂ ಯಾವಾಗಲೂ ಒಗ್ಗಟ್ಟಾಗಿರ್ತೀವಿ ಅನ್ನುವಂಥ ಸಂದೇಶವನ್ನು ಕೂಡ ಈ ನೋವಿನ ಮಧ್ಯದಲ್ಲೂ ಕೂಡ ಪೆಹಲ್ಗಾಂವ್ ನಮಗೆ ನೀಡಿದೆ. ಹಾಗಾಗಿ ಈ ಶಾಂತಿ ಸೌಹಾರ್ದತೆಯ ಸಂದೇಶವನ್ನು ನಾವು ಎತ್ತಿಡಿತಾ ಇದರಲ್ಲಿ ನಡೆದಿರುವಂಥ ಲೋಪಗಳನ್ನು ಸರಿಪಡಿಸಲೇಬೇಕು ಅನ್ನುವಂಥ ಒತ್ತಡವನ್ನು ನಾವು ಕೇಂದ್ರ ಸರ್ಕಾರದ ಮೇಲೆ ಹೇರ್ತಾ ಇದ್ದೀವಿ.
ವಿಜಯಪುರದ ಯುವ ಜನತೆಗೆ ಮತ್ತು ಯುವತಿಯರಿಗೆ, ಯುವಕರಿಗೆ, ಯುವತಿಯರಿಗೆ ಈ ಕಾರ್ಯಕ್ರಮಕ್ಕೆ ಯಾವ ರೀತಿ ಹೋಗ್ಲಿಕ್ಕೆ ಒಂದು ಅನುಕೂಲ ಆಗಲಿ ಅಥವಾ ಏನು ಅವ್ರು ಹಾಗೆ ಸ್ವಂತ ಖರ್ಚಿನಲ್ಲಿ ಬರಬೇಕಾ, ಏನು ಯಾವ ರೀತಿ ಏನು?
ಶ್ರೀನಾಥ್ ಸರ್ ಹೇಳ್ತೀರಿ?
ಈ ಸಮಾವೇಶಕ್ಕೆ ಹೋಗ್ತಕ್ಕಂಥ ಎಲ್ಲ ಕಾರ್ಯಕರ್ತರು ತಮ್ಮ ಸ್ವಂತ ವೆಹಿಕಲ್ಗಳ ಮೂಲಕ ಹೊರಟಿದ್ದಾರೆ ಮತ್ತು ಸಹಭಾಗಿ ಸಂಘಟನೆಗಳು ಕೂಡ ಕೆಲವು ವ್ಯವಸ್ಥೆಗಳನ್ನು ಮಾಡಿಕೊಂಡಿದೆ. ಆ ಸಂಘಟನೆಗಳು ತಮ್ಮ ತಮ್ಮ ಕಾರ್ಯಕರ್ತರಿಗೆ ಕರೆದುಕೊಂಡು ಹೋಗ್ಲಿಕ್ಕೆ ಬೇಕಾಗಿರ್ತಕ್ಕಂಥ ಸಿದ್ಧತೆಯನ್ನು ಮಾಡ್ಕೊಂಡಿರೋದ್ರಿಂದ ಆ ರೀತಿ ವೆಹಿಕಲ್ ವ್ಯವಸ್ಥೆಗಳ ಮೂಲಕ ಅಲ್ಲಿ ಸಮಾವೇಶದಲ್ಲಿ ಎಲ್ಲರೂ ಬಂದು ಸೇರ್ಕೊಳ್ತಾರೆ.
ಇಲ್ಲಿಂದ ಬಸ್ಸಿನ ವ್ಯವಸ್ಥೆಯನ್ನು ಮಾಡಲಾಗಿದೆ. ಆಸಕ್ತರು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲಿಕ್ಕೆ ಬರಬೇಕಾಗಿರುವಂಥ ಯುವಜನರು, ಮಹಿಳೆಯರು ತಮ್ಮ ಸ್ವಂತ ಖರ್ಚಿನಲ್ಲಿ ಬರ್ಲಿಕ್ಕೆ ಸಾಧ್ಯ ಆಗದೆ ಹೋಗಬಹುದಾಗಿರೋ ಕಾರಣದಿಂದಾಗಿ ಎದ್ದೇಳು ಕರ್ನಾಟಕದ ವತಿಯಿಂದ 2-3 ತಾಲೂಕುಗಳಿಂದ ಕೂಡ ಬಸ್ಸಿನ ವ್ಯವಸ್ಥೆಯನ್ನು ಮಾಡಲಾಗಿದೆ. ಜೊತೆಗೆ ಬಿಜಾಪುರ ನಗರದಿಂದಲೂ ಹೊರಡುವಂಥವರಿಗಾಗಿ ಹಲವಾರು ಬಸ್ಸುಗಳನ್ನು ಅದಕ್ಕಾಗಿ ಮೀಸಲಿರಿಸಲಾಗಿದೆ. ಸಂಬಂಧಪಟ್ಟ ಹೆಚ್ಚಿನ ಮಾಹಿತಿಯನ್ನು ನಮ್ಮ ಸಂಯೋಜಕರ ಫೋನ್ ನಂಬರ್ಗಳಿಗೆ ಕರೆ ಮಾಡೋದ್ರ ಮೂಲಕ ತಿಳ್ಕೊಳ್ಬಹುದು. 25ನೇ ತಾರೀಕು ರಾತ್ರಿ 7 ಗಂಟೆಗೆ ಅಂಬೇಡ್ಕರ್ ಚೌಕದ ಬಳಿಯಿಂದ ಈ ಬಸ್ಸುಗಳು ಹೊರಡ್ತವೆ ಅನ್ನುವಂಥದ್ದನ್ನು ದಯವಿಟ್ಟು ಎಲ್ಲರೂ ಗಮನಿಸಬೇಕು. Thank you.
ಧನ್ಯವಾದ.